ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ ತುಮಕೂರಿನ ಒಂದು SS ಮಾಲಿನ ವ್ಯೂ. ಈಗ ನಾವು ದಾವಣಗೆರೆಯಲ್ಲಿದ್ದೀವಿ. ದಾವಣಗೆರೆಯ ಒಂದು ಸ್ಪೆಷಲ್ ಹೋಟ್ಲ್ ಇದು. ಬ್ರೋ, ಏನು ಈ ಹೋಟ್ಲ್ ಹೆಸರು?
ವಸಂತ ಬೆಣ್ಣೆ ದೋಸೆ.
ವಸಂತ ಬೆಣ್ಣೆ ದೋಸೆ. ಸೊ ನಮ್ಮ ಜೊತೆಗಿದ್ದಾರೆ ನೋಡಿ ನಮ್ಮೆಲ್ಲರ ಪ್ರೀತಿಯ ಪ್ರಮೋದ್ ಶೆಟ್ರು. ಬೆಣ್ಣೆ ದೋಸೆ ತಿಂತಾ ಇದ್ದಾರೆ ಈಗ. ನೋಡಿ, ಬೆಣ್ಣೆ ದೋಸೆ ಸಖತ್ತಾಗಿದೆ, ಆಲ್ರೆಡಿ ಬಂದಿದೆ. ಇಲ್ಲಿ ಬೆಣ್ಣೆ ದೋಸೆ ಸಿಕ್ಕಾಪಟ್ಟೆ ಫೇಮಸ್ ಅಂತೆ. ನಮ್ದು ಇವತ್ತಿನ ಶೆಡ್ಯೂಲ್ ಬಂದ್ಬಿಟ್ಟು ತುಮಕೂರು ಆಯ್ತು. ತುಮಕೂರು ಆದ್ಮೇಲೆ we are now at Davanagere. ದಾವಣಗೆರೆಯ ಎರಡು ಥಿಯೇಟರ್ಸ್ಗಳನ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ನೆಕ್ಸ್ಟು ಅಭಿಮಾನಿಗಳನ್ನ ಮಾತಾಡ್ಸ್ಲಿಕ್ಕೋಸ್ಕರ ಪ್ರಮೋದ್ ಶೆಟ್ರು ಎಲ್ಲಿ ಬರ್ತಾರೆ ಅಂತ ಅವ್ರನ್ನೇ ಕೇಳಿ. ಪ್ರಮೋದ್ ಶೆಟ್ರೆ, ಹೇಗಿದೆ ರೆಸ್ಪಾನ್ಸ್ ಇಲ್ಲವರೆಗೂ?
ಅದ್ಭುತವಾಗಿತ್ತು. ವಾರದ ದಿನದಲ್ಲೂ ತುಮಕೂರು almost 50% of the auditorium ತುಂಬಿತ್ತು. So happy for that. ಅದಾದ್ಮೇಲೆ ಈಗ ದಾವಣಗೆರೆ ಬಂದಿದ್ದೀವಿ. 4:30 ಶೋ. ಅವರು ಪೂರ್ತಿ ಸಿನಿಮಾ ನೋಡ್ಲಿ ಅಂತ ನಾವು ವೆಯ್ಟ್ ಮಾಡ್ತಾ ಇದೀವಿ. 6:30ಗೆ ಅಲ್ಲಿ ಬಿಡುತ್ತೆ. ಗ್ಯಾಪ್ ಅಲ್ಲಿ ಸೂಪರ್ ಆಗಿ ಇಲ್ಲಿ ಒಂದು ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ ದಾವಣಗೆರೆಯಲ್ಲಿ ಅಂತ ಬಂದು, ಲಾಸ್ಟ್ ಟೈಮ್ ಪ್ರಮೋಷನ್ ಬಂದಾಗ್ಲೂ ಇಲ್ಲೇ ತಿಂದಿದ್ದೆ. ಓಕೆ, ಈ ಸರಿನೂ ಇಲ್ಲೇ ತಿನ್ಬೇಕು ಅಂತ ಬಂದು ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ. ನಾಳೆ ಶಿವಮೊಗ್ಗ ಮತ್ತೆ ಭದ್ರಾವತಿ.
ಓಕೆ.
ಶಿವಮೊಗ್ಗ ಮತ್ತೆ ಭದ್ರಾವತಿಯ ಜನಕ್ಕೆ ನಾಳೆ ನಿಮ್ ಜೊತೆ ನಾನು ಸಿನಿಮಾ ನೋಡ್ತೀನಿ.
ನಾಳೆ ಎಷ್ಟು ಗಂಟೆಗೆ ಶಿವಮೊಗ್ಗ?
ನಾಳೆ ಬೆಳಗ್ಗೆಯಿಂದ ಭಾರತ್ ಮಾಲಲ್ಲಿ ಆಲ್ಮೋಸ್ಟ್ ಎಲ್ಲ ಶೋಗಳಿಗೂ ನಾನು ಇರ್ತೀನಿ.
ವಾವ್.
ಮಧ್ಯಾಹ್ನ ಭದ್ರಾವತಿಲಿ ಇರ್ತೀನಿ. ಸೊ ಯಾರ್ಯಾರು ನನ್ನ ಜೊತೆ ಮಾತಾಡಬೇಕು, ನನ್ನ ಜೊತೆ ಫೋಟೋ ತಗೋಬೇಕು ಅಥವಾ Laughing Buddha ಎಕ್ಸ್ಪೀರಿಯನ್ಸ್ ಹಂಚ್ಕೋಬೇಕು ಅಂತಿದ್ದೀರಾ, ನೀವೆಲ್ಲರೂ ನನ್ನ ಭೇಟಿ ಹಾಕು. Thank you.
Thank you. ಇದಾಗಿತ್ತು ಇವತ್ತಿನ ಮತ್ತು ನಾಳೆಯ ಅಪ್ಡೇಟ್ಸ್. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಸಿನಿಮಾನ ಬಂದು ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿದೆ, ಎಂಗೇಜಿಂಗ್ ಆಗಿದೆ. ನಾವೀಗ ನಮ್ಮ ಬೆಣ್ಣೆ ದೋಸೆನ ಸವಿತಾ ಇರ್ತೀವಿ. Thank you very much.